ಇನ್ನು ಮುಂದೆ ಇದೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ನಡೀಕೂಡ್ದು. ಒಳ್ಳೇದಕ್ಕೆ ಇಲ್ಲ ಗೆಲ್ಲೋದಕ್ಕೆ, ಎರಡರಲ್ಲಿ ಒಂದಕ್ಕೆ ಉಪಯೋಗಿಸ್ಕೊಳ್ಳಿ. ರೆಡ್ ಕಾರ್ಡ್ ಕೊಟ್ಟು ಶೋ ಇಂದ ಹೊರಗಡೆ ಹಾಕೋದು.
Bigg Boss Kannada season ಹನ್ನೆರಡರ ಶೋಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡೆದಿದ್ದ ರಿಷಾ ಅವರು ಈಗ ಮನೆ ದಾರಿ ನೋಡುವಂತಾಗಿದೆ. ಕಳೆದ ವಾರ ಅವರು Gilli Nata ಜೊತೆ ಕಿರಿಕ್ ಮಾಡಿಕೊಂಡಿದ್ರು. ಆಗ ಗಿಲ್ಲಿ ಮೇಲೆ ರಿಷಾ ಕೈ ಮಾಡಿದ್ರು. ಅದು ಬಿಗ್ ಬಾಸ್ ಮನೆಯ ಮೂಲ ನಿಯಮಕ್ಕೆ ವಿರುದ್ಧವಾದ ವರ್ತನೆ. ಹಾಗಾಗಿ ಬಿಗ್ ಬಾಸ್ ಆಟದಿಂದ ರಿಷಾ ಅವ್ರನ್ನ ಎಲಿಮಿನೇಟ್ ಮಾಡಬೇಕು ಎಂಬುದು ವೀಕ್ಷಕರ ಒತ್ತಾಯ ಕೂಡ ಆಗಿತ್ತು. ಜಗಳ ಯಾಕೆ ಆಯಿತು ಅಂತ ನೋಡೋದಾದ್ರೆ, ಬಾತ್ರೂಮ್ ಒಳಗಡೆ ಹೋಗಿದ್ದ ರಿಷಾ ಗೌಡ ಅವರು ಬಕೆಟ್ ಕೊಟ್ಟಿಲ್ಲ ಎನ್ನುವ ಕಾರಣಕ್ಕೆ Gilli Nata ಅವರು ರಿಷಾರ ಬಟ್ಟೆಯನ್ನ ಬಾತ್ರೂಮ್ ಏರಿಯಾದಲ್ಲಿ ಇಟ್ಟಿದ್ರು. ಆಮೇಲೆ ಗಿಲ್ಲಿಗೆ ರಿಷಾ ಹೊಡೆದ್ರು. ಇದುವರೆಗೂ ಕ್ರಮ ಕೈಗೊಂಡಿರಲಿಲ್ಲ. ವೀಕೆಂಡ್ ಎಪಿಸೋಡ್ನಲ್ಲಿ ಚರ್ಚೆ ಮಾಡಲಾಗುವುದು ಎಂದು ಹೇಳಲಾಗಿತ್ತು. ಈಗ ಆ ಚರ್ಚೆ ಸುದೀಪ್ ಮಾಡಿದ್ದಾರೆ. ಕೈ ಇರೋದನ್ನ ಒಳ್ಳೆಯದಕ್ಕೆ ಅಥವಾ ಗೆಲ್ಲೋದಕ್ಕೆ ಬಳಸ್ಕೊಳ್ಬೇಕು. ಇದೇ ತರ ಒಬ್ಬ ಹುಡುಗ ಏನಾದ್ರೂ ಹುಡುಗಿಗೆ ಹೊಡೆದಿದ್ರೆ ಏನೇನೆಲ್ಲ ಆಗಿರೋದು. ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಈ ರೀತಿ ಆಗಬಾರದು ಎಂದು Kiccha Sudeep ಖಡಕ್ಕಾಗಿ ಇಲ್ಲಿ ವಾರ್ನಿಂಗ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಹೀಗೆ ಆಗಬಾರದು, ಅದಕ್ಕೆ ಈಗ ಶಂಕುಸ್ಥಾಪನೆ ಆಗಬೇಕು. ಸ್ಪರ್ಧಿಗಳ ಮುಂದೆ ಎರಡು ಕಾರ್ಡ್ ಇದೆ. ಯೆಲ್ಲೋ ಕಾರ್ಡ್ ಕೊಟ್ಟು ವಾರ್ನ್ ಮಾಡಿ ಸುಮ್ಮನೆ ಬಿಡಬಹುದು, ಅಥವಾ ರೆಡ್ ಕಾರ್ಡ್ ಕೊಟ್ಟು ಹೊರಗಡೆ ಹೋಗಿ ಎಂದು ಹೇಳಬೇಕು ಅಂತ ಕಿಚ್ಚ ಇಲ್ಲಿ ವಾರ್ನಿಂಗ್ ಕೊಟ್ಟು ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗಳಿಗೂ ಕಾರ್ಡ್ ತೋರಿಸುವಂತೆ ಹೇಳಿದ್ದಾರೆ. ಈಗ ಯಾವ ಸ್ಪರ್ಧಿಗಳು ಯೆಲ್ಲೋ ಕಾರ್ಡ್ ಕೊಡ್ತಾರೆ, ರೆಡ್ ಕಾರ್ಡ್ ಕೊಡ್ತಾರೆ ಎಂದು ಕಾದು ನೋಡಬೇಕಾಗುತ್ತೆ. ಅಂದಹಾಗೆ ಸ್ಪರ್ಧಿಗಳು ಬಹುತೇಕ ರೆಡ್ ಕಾರ್ಡ್ ಕೊಡ್ತಾರೆ ಎಂದು ಕಾಣ್ತಾ ಇದೆ. ಇದಕ್ಕಾಗಿಯೇ ರಿಷಾ ಗೌಡ ಅವರು ಕಣ್ಣೀರು ಹಾಕಿದ್ದಾರೆ. ರಿಷಾ ಗೌಡ ಅವರು ಎಲಿಮಿನೇಟ್ ಆಗಿಲ್ಲ ಅಂತ ಕಾಣ್ತಾ ಇದೆ. ಇದರ ಬದಲಿಗೆ ಅವರು ಅಲ್ಲಿಯೇ ಉಳಿದುಕೊಂಡಿರಬಹುದು. ರಿಷಾ ಅವರು ಹೊರಗಡೆ ಬಂದಿದ್ರೆ ಇಷ್ಟೊತ್ತಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಸದ್ದುಗಳು ಕೂಡ ಆಗ್ತಾ ಇತ್ತು. ಇನ್ನು ನಿನ್ನೆ ಎಪಿಸೋಡ್ನಲ್ಲಿ Ashwini Gowda ಹಾಗೂ ರಕ್ಷಿತಾ ಶೆಟ್ಟಿ ಗುದ್ದಾಟ ಯಾವ ರೀತಿಯಾಗಿತ್ತು ಅನ್ನೋದು ಕೂಡ ಹೇಳಲಾಗಿದೆ. ಈ ಹಿಂದೆನೂ ರಕ್ಷಿತಾ ಶೆಟ್ಟಿ ಮೇಲೆ ಜಗಳಕ್ಕೆ ಹೋಗಿರೋದು ಇದೆ. ಆದರೆ ರಕ್ಷಿತಾ ಮೇಲೆ Ashwini Gowda ಒಂದು ಆರೋಪವನ್ನ ಮಾಡ್ತಾರೆ. ಅದು ರಕ್ಷಿತಾ ಶೆಟ್ಟಿ ಕಲಾವಿದರಿಗೆ ಚಪ್ಪಲಿ ತೋರಿಸಿದ್ರು ಅನ್ನೋದೇ ಆಗಿದೆ. ಆದರೆ Ashwini Gowda ಅವರ ತಪ್ಪು ಗ್ರಹಿಕೆ ಅಸಲಿ ಸತ್ಯವನ್ನ ನಿನ್ನೆ ಎಪಿಸೋಡ್ನಲ್ಲಿ ಸುದೀಪ್ ಬಿಚ್ಚಿಟ್ಟಿದ್ದಾರೆ. ನಾನು ಒಬ್ಬ ಕಲಾವಿದ ಅಲ್ವಾ ಅಂತಲೂ ಕೂಡ ಹೇಳಿದ್ದಾರೆ. ನಿನ್ನೆ ಎಪಿಸೋಡ್ನಲ್ಲಿ Ashwini Gowda ಮಾಡ್ತಾ ಇರೋದು ತುಂಬಾನೇ ತಪ್ಪಾಗಿದೆ. ರಕ್ಷಿತಾ ಶೆಟ್ಟಿ ಕಲಾವಿದರಿಗೆ ಚಪ್ಪಲಿ ತೋರಿಸಿದ್ದಾರೆ ಅನ್ನುವ ಮಾತೇ ತಪ್ಪಿದೆ. ಅಶ್ವಿನಿ ತಿಳಿದುಕೊಂಡಿರೋದು ತಪ್ಪು ಅನ್ನೋದನ್ನ ಸುದೀಪ್ ಎತ್ತಿ ತೋರಿಸಿದ್ರು. ಇದರಿಂದ Ashwini Gowda ಹೇಳ್ತಿರೋದು ಸುಳ್ಳು ಅನ್ನೋದನ್ನ ಬಿಚ್ಚಿಟ್ಟಿದ್ದಾರೆ. ಈ ಬಗ್ಗೆ ಮನೆ ಮಂದಿಯೂ ಮಾತನಾಡಿಕೊಂಡಿದ್ದಾರೆ. Ashwini Gowda ಮಾಡ್ತಾ ಇರೋದು ತಪ್ಪು ಅನ್ನೋದನ್ನ ಹೇಳಿಕೊಂಡಿದ್ದಾರೆ. ಇನ್ನು ನಿನ್ನೆ ಎಪಿಸೋಡ್ನಲ್ಲಿ ಈ ವಿಚಾರಗಳೆಲ್ಲ ಪ್ರಸ್ತಾಪವನ್ನ Kiccha Sudeep ಮಾಡಿದ್ದಾರೆ. ಹಾಗೆ ಇವತ್ತಿನ ಎಪಿಸೋಡ್ ಈ ವಾರದ ಎಲಿಮಿನೇಷನ್ ಯಾರು ಎಂಬ ಚರ್ಚೆ ಈಗಾಗಲೇ ಶುರುವಾಗುವ ಹೊತ್ತಿನಲ್ಲೇ ರಿಷಾ ಗೌಡ ಅವರಿಗೆ ದೊಡ್ಡ ಸಂಕಷ್ಟವೇ ಎದುರಾಗಿದೆ. ರೆಡ್ ಕಾರ್ಡ್ ತೋರಿಸುವ ಮೂಲಕ ಮನೆಯಿಂದ ಆಚೆ ಕಳಿಸ್ತಾರಾ ಅಥವಾ ಯೆಲ್ಲೋ ಕಾರ್ಡ್ ತೋರಿಸುವ ಮೂಲಕ ಒಂದು ವಾರ್ನಿಂಗ್ ಕೊಡ್ತಾರಾ ಅನ್ನೋದು ಸದ್ಯದ ಕುತೂಹಲ. ಅಕಸ್ಮಾತ್ ರಿಷಾ ಗೌಡ ಅವರಿಗೆ ಯೆಲ್ಲೋ ಕಾರ್ಡ್ ವಾರ್ನಿಂಗ್ ಕೊಟ್ಟು ಮನೆಯಲ್ಲಿ ಇರಿಸಿಕೊಂಡ್ರೆ ಈ ವಾರ ಹೊರಗಡೆ ಬರೋದು ಯಾರು ಎಂಬ ಕುತೂಹಲ ಜನರಲ್ಲಿದೆ. ಇದಕ್ಕೆಲ್ಲ ಫುಲ್ ಸ್ಟಾಪ್ ಬೇಕು ಅಂತಂದ್ರೆ ಇವತ್ತಿನ ಎಪಿಸೋಡ್ ನೋಡಲೇಬೇಕಾಗತ್ತೆ.